ಸಚಿವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ಸಚಿವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಯ್ಯಬೇಕು, ಬರ್ಲೇಬೇಕು,
ಸಚಿವರು ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು,
ಸಚಿವರು ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು.
ಸಚಿವರು ಬರಲೇಬೇಕು. We want justice, we want justice.
ಹೊಟ್ಟೆಗೆ ಯಾಕೆ ಹಾಕಿರಿ? ಹೊಟ್ಟೆಗೆ ಯಾಕೆ ಹಾಕಿರಿ?
ಈಗ ನಿಮ್ಗೆ ಅಲ್ಲಿ ಕರೆಸ್ತೀನಿ ಅಂತ ಹೇಳಿದ್ದೇನೆ.
ನೀವು ಫಿಸಿಕ್ ಸರ್, ನೀವು ಫಿಸಿಕಲ್ ಮೂವ್ಮೆಂಟ್ ಮಾಡಕ್ ಹೋಗ್ಬೇಡಿ.
ಅಲ್ಲಿ ಹೇಳ್ರಿ, ಇಲ್ಲಿ ನಾ ಮಾಡ್ತಾ ಇಲ್ಲ.
ನನಗೇನ್ ಗೊತ್ತಿಲ್ಲ, ನಮ್ಗೆಲ್ಲರಿಗೂ ಗೊತ್ತಿದೆ ಸರ್.
ನೀವು ನೀವು ಸ್ಟೂಡೆಂಟ್ಸ್ ಅದೇ ನಾವು ಮಾಡ್ತೀವಿ. ಓಕೆ ಓಕೆ ಈಗ ಅವ್ರು ಕರೆಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಗೊತ್ತಿಲ್ಲ.
ನನಗೂ ಮೂವ್ಮೆಂಟ್ ಕಟ್ಟಿರ್ತಕ್ಕಂಥವ್ರು. ನಾವು ಹೋಗ್ತೀವಿ, ನೀವು ಬಿಡ್ತಾನೆ ಇಲ್ವಲ್ಲ?
ಎಲ್ಲಿ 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 ಹೋಗ್ತಾ ಇದ್ದೀರಿ?
ಎಲ್ಲಿ ಒಳಗಡೆ ಅಲ್ಲಿ ಹೋಗಿ ನಿಂತೀವಲ್ಲ ನಾವು.
ಎಲ್ಲಿ ಎಲ್ಲಿ ಅಲ್ಲಿ ಇಲ್ಲಿ ಯಾರು ಇಲ್ರಿ?
ಅಲ್ಲ ಸರ್, ಎಲ್ಲಿ ನಾವು ಆಫೀಸ್ ಬರಕ್ಕೆ ನಾನು ಕಾಂಗ್ರೆಸ್ ಕಾರ್ಯಕರ್ತರು ಇನ್ನೊಂದು ಕಾರ್ಯಕರ್ತರಲ್ಲ ಸರ್, ನ್ಯಾಯ ಕೇಳಕ್ ಬಂದಿರ್ತಕ್ಕಂಥವ್ರು.
ಅಲ್ಲಿ ಆಫೀಸ್ ಇದೆಲ್ಲ ಕರೆಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ನಿಮ್ಗೆ ಹೇಳಿದ್ರೆ ಯಾವ ಸ್ಟೂಡೆಂಟ್? ಇಲ್ಲ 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 ಇಲ್ಲ
ಆಫೀಸ್ ಒಳಗಡೆ ಕೂತ್ಕೊಂಡೋಕೆ ಇಲ್ಲಿ ಸರ್ ನಾವು ಕೊಡ್ತೀವಿ.
ನಿಮಗೆ ಯಾರು ಮೆಮೊರಂಡಮ್ ಕೊಡ್ಬೇಕಾಗಿತ್ತಲ್ಲ, ಕೊಡಿಸ್ತೇವೆ ನಾವು.
ಮತ್ ನೀವು ಇಲ್ಲಿ ಸರ್, ನಾವು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ, ನೀವು ಪೊಲೀಸ್ ತರ ತೋರಿಸ್ಬೇಡಿ ಸರ್.
ಸಾಹೇಬ್ರ ಸಾಹೇಬ್ರ ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಕೇಳ್ರಿ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೆವು, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೆವು. ಇಲ್ಲ ಇಲ್ಲ, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೆವು ನಿಮ್ಗೆ.
ಮತ್ತೆ ಯಾವುದೇ ಅಧಿಕಾರ ಶಾಶ್ವತ ಅಲ್ಲ, ಮಾನವೀಯತೆನೇ ಶಾಶ್ವತ, ಮಾನವೀಯತೆನೇ ಶಾಶ್ವತ, ಅಧಿಕಾರ ಶಾಶ್ವತ ಅಲ್ಲ.
ಅವ್ರು ಅವ್ರು ಇಲ್ಲ ಇಲ್ಲ ಇಲ್ಲ, ಅವ್ರು ಇವ್ರು ಪಿ ಆರ್ ಕರೀರಿ, ಅವ್ರ ಪಿ ಆರ್ ಕರೀರಿ. ನಿಮಗ ನಿಮ್ಗೆ ಯಾರು ಅವರು ಹಿರೇಮಠ ಯಾರು ಮಾತಾಡಿದ್ರು?
ಓಂ ಬನ್ನಿ ಸರ್, ಅಲ್ಲೇ
ಇಲ್ಲ ಇಲ್ಲ ಇಲ್ಲ.
बोलो भारत माता की
ಬೇಕೇ ಬೇಕು,
ನ್ಯಾಯ ಬೇಕು,
ಬರ್ಲೇಬೇಕು, ಬರ್ಲೇಬೇಕು,
ಸಚಿವರು ಬರಲೇಬೇಕು.
Students power,
Nation power,
students power.
ಬನ್ನಿ ಸರ್, ಇದಾರೆ, ನೀವು ಯಾಕೆ
nations power.
ಬನ್ನಿ ಸರ್.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
We want justice, we want ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ
Justice, justice. ವಿಧಾನಸೌಧ ನಡಗುವುದು,
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ
ವಿಧಾನಸೌಧ ನಡಗುವುದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ. ಬೋಲ ಭಾರತ್
A B V P ಜಿಂದಾಬಾದ್, ಜಿಂದಾಬಾದ್, ಬೋಲೋ ಜಿಂದಾಬಾದ್.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು.
We want, we want.
Justice, justice.
ವಿದ್ಯಾರ್ಥಿ
ನಾಡಿದ್ದು ಬೆಂಗಳೂರಿನಲ್ಲಿ ಬೃಹತ್ ಹೋರಾಟ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕಿನ ಮುಂಭಾಗದಲ್ಲಿ ವಿದ್ಯಾರ್ಥಿ ಪರಿಷತ್ ಹೋರಾಟ ಹಮ್ಮಿಕೊಂಡಿದೆ. ಇವತ್ತಿನ ಈ ಹೋರಾಟದ ಇಷ್ಟೇ, ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಆರ್ಥಿಕತೆಯ ಸಂಕಷ್ಟದಿಂದ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಆರ್ಥಿಕತೆ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯವರೇ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂತಹ ಒಂದು ಶಿಕ್ಷಣ ಸಂಸ್ಥೆಗಳಾದಂಥ ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ನೂರಾರು ಕೋಟಿ ಆಸ್ತಿ ಇರ್ತಕ್ಕಂಥವ್ರು ಓದ್ತಾ ಇಲ್ಲ. ಬಡವರು ಓದ್ತಾ ಇರ್ತಕ್ಕಂಥ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಒಂಬತ್ತು ವಿಶ್ವವಿದ್ಯಾಲಯಗಳಿದಾವೆ. ನೂರಾರು ಜನ ಬಡವರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ನೀವು ಒಂದೇ ಸಲ ವಿಶ್ವವಿದ್ಯಾಲಯ ಬಂದ್ ಮಾಡ್ತೀರಿ ಅಂತಂದ್ರೆ ನೀವೊಬ್ಬ ಅಹಿಂದ ನಾಯಕರಾಗಿ ಹೋರಾಟವನ್ನು ಕಟ್ಟಿರ್ತಕ್ಕಂಥವ್ರು, ರಾಜ್ಯದಲ್ಲಿ ಇಡೀ ದೇಶಕ್ಕೆ ಒಂದು ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಅಂತ ಹೇಳ್ತಾ ಇದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಗೌರವ ಕೊಟ್ಟಿರೋರಾಗಿದ್ರೆ ನೀವು ಯಾವತ್ತೂ ಕೂಡ ಯಾವತ್ತೂ ಕೂಡ ಒಂಬತ್ತು ವಿಶ್ವವಿದ್ಯಾಲಯ ಬಂದ್ ಮಾಡಕ್ ಹೋಗ್ತಾ ಇರ್ಲಿಲ್ಲ. ಅದಕ್ಕೆ ನಿಮ್ಗೆ ಆರ್ಥಿಕತೆ ಸಂಕಷ್ಟ ಇದ್ದಲ್ಲಿ ವಿದ್ಯಾರ್ಥಿ ಪರಿಷತ್ ಯೋಚನೆ ಮಾಡಿದೆ. ಎಲ್ಲ ಕಾಲೇಜು ಕ್ಯಾಂಪಸ್ಗಳಲ್ಲಿ ಹೊರಗಡೆ ಮೊನ್ನೆ ನಡೆದಂತಹ ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರು, ಚಿಕ್ಕಮಗಳೂರು ಎಲ್ಲ ಕಡೆನೂ ಕೂಡ, ಇವನ್ ಆಲ್ಸೋ ಮೈಸೂರು ಎಲ್ಲ ಕಡೆನೂ ಕೂಡ ಭವತಿ ಭಿಕ್ಷಾಂದೇಹಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಿಕ್ಷೆಯನ್ನು ನೀಡಿ ಅಂತಕ್ಕಂತಹ ದೊಡ್ಡ ಅಭಿಯಾನವನ್ನು ವಿದ್ಯಾರ್ಥಿ ಪರಿಷತ್ ಕೈಗೊಂಡಿದೆ. ಭಿಕ್ಷೆಯನ್ನು ಹಾಕ್ಬೇಕು, ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ವಿದ್ಯಾರ್ಥಿಗಳ ಹತ್ರ ಹೋಗಿ ಭಿಕ್ಷೆ ಬೇಡಿ ರಾಜ್ಯ ಸರ್ಕಾರಕ್ಕೆ ಹಣ ಕೊಡುತ್ತೆ, ಒಂಬತ್ತು ವಿಶ್ವವಿದ್ಯಾಲಯವನ್ನು ಮುಚ್ಚಬೇಡಿ ಅಂತ ವಿದ್ಯಾರ್ಥಿ ಪರಿಷತ್ ಭವತಿ ಭಿಕ್ಷಾಂದೇಹಿ ಅಂತಕ್ಕಂಥ ಕ್ಯಾಂಪೇನ್ ಮಾಡ್ತಾ ಇದೀವಿ. ಮಾನ್ಯ ಸಚಿವರು ಈ ಮನವಿಯನ್ನು ಸ್ವೀಕರಿಸಬೇಕಾಗಿ ವಿದ್ಯಾರ್ಥಿ ಪರಿಷತ್ ಮುಖಾಂತರ ಮನವಿ ಮಾಡ್ಕೊಂತೀವಿ. ಈ ಒಂದು ಮನವಿಗೆ ಸ್ಪಂದಿಸಬೇಕು. ಈ ರಾಜ್ಯದಲ್ಲಿರ್ತಕ್ಕಂತಹ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು ವಿಶ್ವವಿದ್ಯಾಲಯಗಳಲ್ಲಿ. ಹಾಗಾಗಿ ಇದಕ್ಕಾಗಿ ವಿದ್ಯಾರ್ಥಿ ಪರಿಷತ್ತು ಭವತಿ ಭಿಕ್ಷಾಂದೇವಿ ಅಂತಕ್ಕಂಥ ಒಂದು ಕ್ಯಾಂಪೇನ್ ಅನ್ನು ತೆಗೆದುಕೊಂಡಿದೆ. ಭಿಕ್ಷೆ ಹಾಕೋದ್ರ ಮುಖಾಂತರ ಸಹಕರಿಸಿ ವಿಶ್ವವಿದ್ಯಾಲಯವನ್ನು ಉಳಿಸಬೇಕಾಗಿ ವಿದ್ಯಾರ್ಥಿ ಪರಿಷತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳುತ್ತೆ. ಕೂಡಲೇ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಏನು ನೀವು ರದ್ದು ಮಾಡ್ತೀನಿ ಅಂತ ಹೇಳಿದಿರಲ್ಲ, ಅದನ್ನು ಕೈ ಬಿಡಬೇಕು. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುವಂತ ವಿಚಾರವನ್ನು ಇಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಈ ಮುಖಾಂತರ ವಿದ್ಯಾರ್ಥಿ ಪರಿಷತ್ನ ಹೋರಾಟದ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹಪೂರ್ವಕವಾಗಿ ವಿನಮ್ರಪೂರ್ವಕವಾಗಿ ವಿನಂತಿಯನ್ನು ಸಲ್ಲಿಸಕ್ಕೆ ಇಚ್ಛಿಸ್ತೇನೆ.